Hi friends, welcome to Dharmika Cooking Channel. ಇವತ್ತಿನ ರೆಸಿಪಿ Mango Yogurt Byte. ತುಂಬಾ ಸಿಂಪಲ್ ರೆಸಿಪಿ, ತುಂಬ ಬೇಗ ಆಗುವಂಥ ರೆಸಿಪಿ, ಹಾಗೆ ತುಂಬಾ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡದೇ ಇರುವಂಥ ರೆಸಿಪಿ. ಸೊ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿತ್ತು. ಸೊ ಇದು ಮಾಡೋದು ಹೇಗೆ ಅಂತ ನೋಡೋಣ. ಸೊ ಮೊದಲಿಗೆ ನಾನು ಒಂದು ಬೌಲ್ಗೆ ಒಂದು ಮ್ಯಾಂಗೋನ, ಮಾವಿನ ಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಈ ಥರ ಚಾಪ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೆನಪಿರಲಿ, ತುಂಬ ಸ್ವೀಟ್ ಆಗಿರೋವಂಥ ಮ್ಯಾಂಗೋನ ಬಳಸಿ ಈ ಒಂದು ರೆಸಿಪಿಗೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊತಾ ಇದ್ದೀನಿ. ಇದು ಟೋಟಲಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಅದಾದ ನಂತರ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ವೈಟ್ ವೆನಿಲಾ ಎಸೆನ್ಸ್ನ ಹಾಕ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಬ್ಲ್ಯಾಕ್ ಕಲರ್ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ವೈಟ್ ಯೂಸ್ ಮಾಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಗಟ್ಟಿ ಮೊಸರನ್ನ ತೊಗೋಬೇಕಾಗತ್ತೆ. ಸೊ ಸ್ವಲ್ಪನೂ ನೀರಿನ ಅಂಶ ಜಾಸ್ತಿ ಇರಬಾರ್ದು. ಸೊ ಗಟ್ಟಿ ಮೊಸರನ್ನ ಯೂಸ್ ಮಾಡಬೇಕು. ಆದಷ್ಟು ಹುಳಿ ಇಲ್ಲದೆ ಇರೋ ಮೊಸರನ್ನ ಯೂಸ್ ಮಾಡಿ. ಸೊ ಈ ರೆಸಿಪಿಗೆ ಮೇಯ್ನ್ ಇಂಗ್ರೀಡಿಯೆಂಟೇ ಮೊಸರು ಮತ್ತು ಮಾವಿನಹಣ್ಣು. ಸೊ ಮಾವಿನಹಣ್ಣು ತುಂಬ ಸ್ವೀಟ್ ಇರೋದು ತೊಗೋಬೇಕು, ಹಾಗೆ ಮೊಸರನ್ನ ಗಟ್ಟಿ ಇರೋದು, ಹಾಗೆ ಹುಳಿ ಇಲ್ಲದೆ ಇರೋದನ್ನ ತೊಗೋಬೇಕು. ಸೊ ತೊಗೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಒಂದು ಶೀಟ್ ಮೇಲೆ, ಅಂದರೆ ಈಗ ಕೇಕೆಲ್ಲ ಬೇಕ್ ಮಾಡ್ಕೋತೀವಲ್ಲ, ಆ ಶೀಟ್ ಮೇಲೆ ನಾನು ಇದನ್ನು ಇಟ್ಕೊತಾ ಇದ್ದೀನಿ. ಜಸ್ಟ್ ಒಂದೊಂದು ಸ್ಪೂನಷ್ಟು ನಾನು ಈ ಥರ ಜಸ್ಟು ಮಾಡ್ಕೊತಾ ಇದ್ದೀನಿ, ಟ್ಯಾಪ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಈ ಥರ ಕಂಪ್ಲೀಟ್ ಮಾಡಿಕೊಂಡು ಇದನ್ನು ಮಿನಿಮಮ್ ಅಂದರೂ ಒಂದು 3 ಅವರು ಡೀಪ್ ಫ್ರೀಸ್ನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ನಾನು 3 ಅವರ್ ಡೀಪ್ ಫ್ರೀಸರ್ನಲ್ಲಿ ಇಟ್ಕೊಂಡು ಆ ನಂತರ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು 3 ಅವರ್ ಆದಮೇಲೆ ನೋಡಿ ಈ ಥರ ಗಟ್ಟಿ ಆಗುತ್ತೆ. ಸೊ ಇದು ರೆಡಿಯಾಗಿದೆ. ಇವಾಗ ಇದನ್ನು ನಾವು ಚಾಕ್ಲೇಟ್ ಸಿರಪ್ಗೆ ಕೋಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ಸೊ 3 ಅವರ್ ಡೀಪ್ ಫ್ರೀಸರ್ನಲ್ಲಿ ಇಟ್ಕೋಬೇಕು. ಹಾಗೆ ಒಂದು ಪಾತ್ರೆಗೆ ನೀರನ್ನ ಹಾಕಿ ಅದ್ರ ಮೇಲೆ ಇನ್ನೊಂದು ಬಟ್ಲಲ್ಲಿ ನಾನು ಡಾರ್ಕ್ ಚಾಕ್ಲೇಟ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನೂ ಸಹ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಒಳ್ಳೆ ಶೈನಿಂಗ್ ಬರುತ್ತೆ ಚಾಕ್ಲೇಟ್ ಸಿರಪ್ದು. ಸೊ ಹಾಗಾಗಿ ಹಾಕ್ಕೊಂಡು ಜಸ್ಟ್ ಈ ಥರ ಅದನ್ನು ಸಿರಪ್ ಮಾಡ್ಕೊತಾ ಇದ್ದೀನಿ, ಅಂದರೆ ಮೆಲ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಡೈರೆಕ್ಟ್ ಚಾಕ್ಲೇಟ್ನ ನಾವು ಸ್ಟವ್ ಮೇಲೆ ಇಡಬಾರ್ದು. ಸೊ ಒಂದು ಪಾತ್ರೆಗೆ ನೀರಿಟ್ಟು ಆ ನಂತರ ಮೇಲೆ ಹಾಕ್ಕೋಬೇಕು. ಈ chocolate syrup complete flowing consistency ಆದಮೇಲೆ ನಾವು ಮಾಡಿಟ್ಕೊಂಡಿರೋವಂಥ ಮೊಸರು ಮತ್ತು ಮಾವಿನಹಣ್ಣು ಏನು ಫ್ರೀಸ್ ಮಾಡಿಟ್ಕೊಂಡಿದ್ವೋ 3 ಅವರು, ಅದನ್ನು ಈ ಚಾಕ್ಲೇಟ್ ಸಿರಪ್ಪಿಗೆ ಇಮಿಡಿಯೇಟ್ ಡಿಪ್ ಮಾಡಿ ತೆಗೆದಿಡಬೇಕು. ಅದು ಇಮಿಡಿಯೇಟ್ ಅಬ್ಸರ್ವ್ ಆಗುತ್ತೆ, ಗಟ್ಟಿ ಆಗುತ್ತೆ. ಸೊ ಇಲ್ಲಿ ಇದು ಚಾಕ್ಲೇಟ್ ಸಿರಪ್ಗೆ ಡಿಪ್ ಮಾಡಿರೋವಂಥ ಕ್ಲಿಪ್ ಮಿಸ್ ಆಗಿದೆ. ಸೊ ಏನಿಲ್ಲ, ಜಸ್ಟು ಈ ಚಾಕ್ಲೇಟ್ ಸಿರಪ್ಪಿಗೆ ಈಗ ಇಮಿಡಿಯೇಟಾಗಿ ನಾವು ಆ ಮೊಸರು ಮಾವಿನಹಣ್ಣು ಡಿಪ್ ಮಾಡಿ ಎತ್ತಿಟ್ಕೋಬೇಕು. ನೋಡಿ, ಡಿಪ್ ಮಾಡಿ ಇಟ್ಟಿದ ತಕ್ಷಣ ಈ ಥರ ಅಬ್ಸರ್ವ್ ಆಗುತ್ತೆ, ಚಾಕ್ಲೇಟ್ ಚೆನ್ನಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಸೊ ಇದನ್ನು ಮತ್ತೆ ಇನ್ನೂ ಒಂದು ಅರ್ಧ ಗಂಟೆನಾದರೂ ಫ್ರೀಝರ್ಗೆ ಇಟ್ಟು ಆ ನಂತರ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿತ್ತು. ನೆನಪಿರಲಿ, ಸ್ವೀಟಾಗಿರೋ ಮಾವಿನಹಣ್ಣು ಹಾಗೆ ಹುಳಿ ಇಲ್ಲದೆ ಇರೋ ಗಟ್ಟಿ ಮೊಸರನ್ನ ಯೂಸ್ ಮಾಡಿ. ಸೊ ಇದ್ರ ಮೇಲೆ ಗಾರ್ನಿಷಿಂಗ್ಗೆ ನಾನು ಆಲ್ಮಂಡ್ನ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟೇ, ತುಂಬಾ ಸಿಂಪಲ್ ರೆಸಿಪಿ, ಹಾಗೆ ತುಂಬಾ ಚೆನ್ನಾಗಿರುತ್ತೆ ಕೂಡ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನಾನು ಇದನ್ನು ಡಿಪ್ ಮಾಡಿ ಆದ ನಂತರ ಒಂದು ಅರ್ಧ ಗಂಟೆ ಫ್ರೀಝರ್ನಲ್ಲಿ ಇಟ್ಟು ಆ ನಂತರ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಸೊ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ತಿನ್ನಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. Thank you.